ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ಸಮ್ಮೇಳನ ಜಿಎಸ್ ಪಾಟೀಲ್ ಹೇಳಿಕೆ. ಹೌದು, ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುವ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನ ನಡೆಯಲಿದೆ. ಈ ಸಮ್ಮೇಳನದ ನೇತೃತ್ವವನ್ನು ರೋಣ ಶಾಸಕ ಜಿಎಸ್ ಪಾಟೀಲ್ ವಹಿಸಲಿದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರ ಭಕ್ತರು ಸೇರುವ ಸಾಧ್ಯತೆ ಇದೆ. ಒಂಬತ್ತು ದಿನಗಳು ಬೇರೆ ಬೇರೆ ಕಾರ್ಯಕ್ರಮಗಳು ನಡೆಯಲಿವೆ ಹಾಗೂ ನಲವತ್ತಕ್ಕೂ ಹೆಚ್ಚು ವಿವಿಧ ಬಗೆಯ ಮಳಿಗೆಗಳು ತೆರೆಯಲಿವೆ. ಪ್ರತಿದಿನವೂ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ ಹಾಗೂ ರಾತ್ರಿ ಊಟ ಏರ್ಪಡಿಸಿದೆ. ಈ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿ, ಗೃಹ ಸಚಿವರು ಸೇರಿದಂತೆ ಹಲವು ಸಚಿವರು, ಶಾಸಕರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಲಿದ್ದಾರೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Ugar, N K S T four, Gadag.
ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರು ಮತ್ತು ಮಾರ್ಗದರ್ಶಕರಾಗಿರ್ತಕ್ಕಂಥ ನರೇಗಲ್ ಹಿರೇಮಠದ ಷಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳ ಚರಣಗಳಲ್ಲಿ ನಮನ ಸಮರ್ಪಣೆ ಮಾಡಿ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ಮತ್ತು ಈ ದಸರಾ ಮಹೋತ್ಸವದ ಸ್ವಾಗತ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ರಾಜ್ಯ ಖನಿಜ ನಿಗಮ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಹಿರಿಯರಾಗಿರುವಂಥ ಜಿ ಎಸ್ ಪಾಟೀಲ್ರವರೇ, ಸಮಾರಂಭದಲ್ಲಿ ಉಪಸ್ಥಿತರ್ತಕ್ಕಂಥ ಚಂದ್ರು ಬಾಳ್ಮಠರವರೇ, ವೀರೇಶ್ ಕುಗೂರವರೇ ಮತ್ತು ಸುನಿಲ್ ಕಟ್ಟಿಮಠರವರೇ, ವೀರಾಪುರ ಅಂದಾಪುರವರೇ, ಅಜ್ಜಯ್ಯ ಮನಗಿಯವರೇ, ದೊಡ್ಡಮನಿ ಸರ್ ಅವರೇ ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳೇ, ಈಗಾಗಲೇ ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮೆಲ್ಲ ವಿಚಾರವನ್ನು ಪ್ರಸ್ತಾಪಿಸಿದ್ದಾರೆ. ಈ ಕಾರ್ಯಕ್ರಮ ಬರೀ ಧಾರ್ಮಿಕ ಅಷ್ಟೇ ಅಲ್ಲ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ನಮ್ಮ ಈ ಭಾಗದ ಭಕ್ತರಿಗೆ ಅನುಕೂಲವಾಗುವಂಥ ಒಂದು ಹಿನ್ನೆಲೆಯಲ್ಲಿ ದಸರಾ ಮಹೋತ್ಸವವನ್ನು ಆಚರಿಸಿಕೊಂಡು ಬರ್ತಾ ಇದೆ. ಪ್ರಸ್ತುತ ಜಗದ್ಗುರುಗಳ ಮೂವತ್ತೆರಡು ದಸರಾ ಮಹೋತ್ಸವಗಳು ನೆರವೇರಿದ್ದು, ಮೂವತ್ತ್ಮೂರನೇ ದಸರಾ ಮಹೋತ್ಸವ ಅಬ್ಬಿಗೆರೆ ಗ್ರಾಮದಲ್ಲಿ ನಡೀತಾ ಇದೆ. ಆ ಒಂದು ಪರಂಪರೆಯಂತೆ ಎರಡನೇ ತಾರೀಕಿನ ಒಂದು ಬೆಳಗ್ಗೆ ಒಂದು ಹನ್ನೊಂದು ಹನ್ನೊಂದುವರೆ ಗಂಟೆಗೆ ಧ್ವಜಾರೋಹಣ ನಡೆಯಲು ಪ್ರಾರಂಭವಾಗುತ್ತೆ. ಧ್ವಜಾರೋಹಣದೊಂದಿಗೆ ಆ ಧ್ವಜಾರೋಹಣವನ್ನು ಹಾಳ್ಕೆರೆಯ ಪರಮ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಮುಪ್ಪಿನ ಬಸವಲಿಂಗ ಸ್ವಾಮೀಜಿಯವರು ಧ್ವಜಾರೋಹಣವನ್ನು ಮತ್ತು ಗುರುಪಾದ ಗುರುಗಂಗಾಧರ ಸ್ವಾಮಿಗಳ ನೇತೃತ್ವದಲ್ಲಿ ಆ ಧ್ವಜಾರೋಹಣ ಸಮಾರಂಭ ಪ್ರಾರಂಭ ಆಗುತ್ತೆ. ಸಾಯಂಕಾಲ ಎರಡನೇ ತಾರೀಕಿಂದ ಐದು ಗಂಟೆಗೆ ಜಗದ್ಗುರುವರು ಗ್ರಾಮಕ್ಕೆ ಆಗಮಿಸ್ತಾರೆ. ಅವರನ್ನ ಸ್ವಾಗತವನ್ನು ಮಾಡ್ತಕ್ಕಂಥ ಒಂದು ಸಮಾರಂಭ. ಇನ್ನು ಮೂರನೇ ತಾರೀಕು ಬೆಳಗಿನ ಪ್ರಾತಃ ಕಾಲದಲ್ಲಿ ಪ್ರತಿನಿತ್ಯವೂ ಹತ್ತು ದಿವಸಗಳ ಕಾಲ ಇಷ್ಟಲಿಂಗ ಮಹಾಪೂಜೆ ನಡೆಯುತ್ತೆ. ಧರ್ಮದ ಆಚಾರ ವಿಚಾರಗಳನ್ನು, ಪರಂಪರೆಯನ್ನು, ನಮ್ಮ ಸಂಸ್ಕೃತಿಯನ್ನು ಜನರಲ್ಲಿ ತಿಳಿಸುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಪ್ರತಿ ದಸರಾ ಮಹೋತ್ಸವದಲ್ಲಿ ಬೆಳಗಿನ ಪ್ರಾತಃ ಕಾಲದ ಇಷ್ಟಲಿಂಗ ಮಹಾಪೂಜೆ ನಡೆಯುತ್ತೆ. ಎಂಟು ಗಂಟೆಗೆ ಅದು ಪ್ರಾರಂಭವಾಗುತ್ತೆ. ಆ ಎಂಟು ಗಂಟೆಗೆ ಗ್ರಾಮದ ಅಬ್ಬಿಗೆರೆ ಗ್ರಾಮದ ಒಂದೊಂದು ವಾರ್ಡು ಮತ್ತು ನಮ್ಮ ಗದಗ ಜಿಲ್ಲೆಯ ಹಲವಾರು ಗ್ರಾಮಗಳು ದಿನಕ್ಕೆ ಮೂರು ಹಳ್ಳಿಗಳ ಅಂತ ರೀತಿಯೊಳಗೆ ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದೇವೆ. ಆ ಗ್ರಾಮದ ಎಲ್ಲ ತಾಯಿಯಂದಿರು ಕುಂಭವನ್ನು ಹೊತ್ತು ತರಬೇಕು ಅನ್ನುವಂಥದ್ದನ್ನು ವಿಚಾರ ತಿಳಿಸಿದ್ದೇವೆ. ಹಾಗಾಗಿ ಪ್ರತಿನಿತ್ಯ ಆ ಇಷ್ಟಲಿಂಗದ ಮಹಾಪೂಜೆಗೆ ಆ ಒಂದು ವಾರ್ಡಿನ ಅಬ್ಬಿಗೆರೆ ಒಂದರ ವಾರ್ಡಿನ ಸದ್ಭಕ್ತ ಹೆಣ್ಮಕ್ಕಳು ಮತ್ತು ಗ್ರಾಮದ ಅಕ್ಕಪಕ್ಕದ ಗ್ರಾಮದ ಮೂರು ಊರಿನ ಸದ್ಭಕ್ತರು ಆ ಕಾರ್ಯಕ್ರಮದಲ್ಲಿ ಕುಂಭವನ್ನು ಹೊತ್ತು ತರುವಂಥ ಕಾರ್ಯಕ್ರಮ.
ಎಲ್ಲ ಆತ್ಮೀಯ ಪತ್ರಿಕಾ ಸ್ನೇಹಿತರನ್ನ ಈ ಸಂದರ್ಭದಲ್ಲಿ ಸ್ವಾಗತ ಮಾಡಿಕೊಂಡು, ಏನು ರೋಣದ ತಾಲೂಕು ಅಬ್ಬಿಗೆರೆ ಗ್ರಾಮದಲ್ಲಿ ಮೂರನೇ ತಾರೀಕಿಗೆ ಶರಣ್ ನವರಾತ್ರಿ ದಸರಾ ಧರ್ಮ ಸಮ್ಮೇಳನ ಪೂಜ್ಯ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಅಪ್ಪಣೆಯಂತೆ ಆ ಭಾಗದ ಎಲ್ಲ ಪೂಜ್ಯರು ಮತ್ತು ಭಕ್ತರು ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮ ಎಲ್ಲರಿಗೂ ಸ್ವಲ್ಪ ಅಚ್ಚರಿನೂ ತಂದಿದೆ. ಯಾಕಂದ್ರೆ ಇಲ್ಲಿವರೆಗೆ ನಡೆದಂತ ಎಲ್ಲ ದಸರಾ ದರ್ಬಾರ್ಗಳು, ಸಮ್ಮೇಳನಗಳು ಬಹುಶಃ ಒಂದಿಲ್ಲದ ಒಂದು ದೊಡ್ಡ ಪಟ್ಟಣದಲ್ಲಿ ಇಲ್ಲಿವರೆಗೆ ತೆರೆಕೊಂಡು ಬಂದಿದೆ. ಆದ್ರೆ ಒಂದು ಹಿಂದಿನ ಪರಂಪರೆ ನಮ್ಮ ಅಬ್ಬಿಗಿರಿ ಹಿರೇಮಠ ಮತ್ತು ಬಾಳೆಹೊನ್ನೂರಿನ ಹಿಂದಿನ ಪೂಜ್ಯರ ಅವರಿದ್ದಲ್ಲೇ ಹೋಗಿ ಅವರಿಗೆ ನಮ್ಮ ದ್ವಯ ಪೂಜ್ಯರು ಅವ್ರಿಗೆ ಆಹ್ವಾನ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಬರ್ಲಿಕ್ಕೆ ಅವಕಾಶವನ್ನ ಬಂದು ಅಜ್ಜರ ದರ್ಶನ ಆಶೀರ್ವಾದವನ್ನು ಪಡಿಬೇಕು ಅನ್ನುವ ಒಂದು ಆಹ್ವಾನ ಕೂಡ ಕೊಟ್ಟು ಬಂದಿದ್ದಾರೆ. ಮತ್ತು ವಿಶೇಷವಾಗಿ ನಾಡಿನ ಎಲ್ಲ ಹಿರಿಯ ಪೂಜ್ಯರು, ಹಿರಿಯ ರಾಜಕಾರಣಿಗಳು ಪ್ರತಿ ದಿವಸ ನಡೀತಕ್ಕಂಥ ಒಂಬತ್ತು ದಿವಸದ ಈ ಕಾರ್ಯಕ್ರಮದಲ್ಲಿ ಪ್ರತಿ ದಿವಸ ಅವರಿಗೆ ಸಿಕ್ಕಂತ ಸಮಯದಲ್ಲಿ ಒಪ್ಕೊಂಡಿದ್ದಾರೆ. ನಮ್ಮ ಕೇಂದ್ರದ ಸಚಿವರಾದಂಥ ವಿ ಸೋಮಣ್ಣ ಅವರು ವಿದ್ಯುಕ್ತವಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಮತ್ತು ರಾಜ್ಯದ ಹಿರಿಯ ನಾಯಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ನಮ್ಮ ಗೃಹ ಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣ ಅವರು, ಹಿರಿಯ ನಾಯಕರು ಮತ್ತು ನಮ್ಮ ಸಂಸತ್ ಸದಸ್ಯರಾದಂಥ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ಹೀಗೆ ವಿವಿಧ ನಾಯಕರು ಇವತ್ತು ಈ ಸಮ್ಮೇಳನದಲ್ಲಿ ಭಾಗವಹಿಸಿ ಅಜ್ಜವರ ಕೃಪೆಗೆ ಪಾತ್ರರಾಗ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಬೇಕಾಗುವಂತ ಎಲ್ಲ ವ್ಯವಸ್ಥೆಯನ್ನ ಇವತ್ತು ನಮ್ಮ ಎಲ್ಲ ಸಮಿತಿಯವರು ಸೇರ್ಕೊಂಡು ಬಹಳ ವ್ಯವಸ್ಥಿತ ರೀತಿಯಲ್ಲಿ ಪೂರೈಸಿದ್ದೇವೆ. ಮತ್ತು ನಮಗೆ ಈ ಒಂದು ದಸರಾ ದರ್ಬಾರದಲ್ಲಿ ನಮಗೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಭಕ್ತರು, ತಾಯಂದರು ಅದರಲ್ಲಿ ಪ್ರತಿ ದಿವಸ ಭಾಗವಹಿಸ್ತಾರ ಅನ್ನೋ ಒಂದು ನಂಬಿಕೆ ಇವತ್ತು ನಮ್ಗೆ ಇದೆ. ಎಲ್ಲ ಬಂದಂತ ಭಕ್ತರಿಗೆ ಅವ್ರಿಗೆಲ್ಲ ಎಲ್ಲ ರೀತಿಯಿಂದ ವ್ಯವಸ್ಥೆ, ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ಮತ್ತೆ ಸಾಯಂಕಾಲ ಊಟ.